ರಸ್ತೆ ತಿರುವಿನಲ್ಲಿ ಅತಿ ವೇಗದಿಂದಾಗಿ ಸರಣಿ ಅಪಘಾತಗಳು ನಡೆದಿದೆ. ಕೊಡಗಿನ ಪೆಂಬಾಡಿಯಲ್ಲಿ ಸರಣಿ ಅವಘಡ ನಡೆದಿದೆ. ನಿನ್ನೆ ರಾತ್ರಿ ಒಂದೇ ಸ್ಥಳದಲ್ಲಿ ನಾಲ್ಕು ಕಾರುಗಳು ಅಪಘಾತಕ್ಕೆ ಈಡಾಗಿದೆ. ಕೊರಗಜ್ಜ ದೇವಾಲಯದ ಬಳಿಯೇ ನಡೆದಿರುವಂತಹ ಅಪಘಾತ ಇದು. ಕೇರಳ ಮೂಲದ ಕಾರುಗಳ ಸರಣಿ accident ಆಗಿದೆ. ವೇಗವಾಗಿದ್ದಿದ್ರಿಂದ ತಿರುವಿನಲ್ಲಿ ನಿಯಂತ್ರಣ ಸಿಗದೆ ಅಪಘಾತಕ್ಕೀಡಾಗಿದೆ. ಅಪಘಾತವಾದಂತಹ ಕಾರಿನ ಹಿಂದೆಯೇ ಬಂದಂತಹ ಎರಡು ಕಾರುಗಳು ಕೂಡ ಅಪಘಾತವನ್ನ ಅಪಘಾತಕ್ಕೆ ಈಡಾಗಿದೆ. ಒಂದಾದ ನಂತರ ಒಂದು ಕಾರುಗಳು ಅಪಘಾತಕ್ಕೀಡಾಗುವಂತಹ ದೃಶ್ಯವನ್ನು ನೀವು ಗಮನಿಸಬಹುದು. ಇನ್ನು ಕಾರ್ನಲ್ಲಿದ್ದಂತಹ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅದೃಷ್ಟವಶಾತ್ ಪ್ರಯಾಣಿಕರು ಅಪಾಯದಿಂದ ಪಾರಾಗಿದ್ದಾರೆ. ಅತ್ಯಂತ ವೇಗವಾಗಿ ಬಂದು ನಡೆದಿರುವಂತಹ ಅಪಘಾತ, ಒಂದಾದ ಮೇಲೊಂದು ಕಾರುಗಳು ಅಪಘಾತಕ್ಕೀಡಾಗುವಂತಹ ದೃಶ್ಯವನ್ನ ನೀವು ಗಮನಿಸಬಹುದು. ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಮೊದಲಿಗೆ ಒಂದು ಕಾರು ನಿಯಂತ್ರಣ ತಪ್ಪಿಯಲ್ಲಿ ರಸ್ತೆಯಿಂದ ಕಂದಕಕ್ಕೆ ಬಿದ್ದಿದೆ. ಅದಾದ ನಂತರ ಅದರ ಬೆನ್ನ ಹಿಂದೆಗೆ ಬೆನ್ನ ಬೆನ್ನ ಹಿಂದೆ ಇರುವಂತಹ ಕಾರುಗಳು ಒಂದಾದ ಮೇಲೊಂದು ಅಪಘಾತಕ್ಕೀಡಾಗಿರುವಂತಹ ಘಟನೆ. ಸಿಸಿಟಿವಿ ದೃಶ್ಯದಲ್ಲಿ ಇದೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ, ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಒಂದಾದ ಮೇಲೊಂದು ನಾಲ್ಕು ಕಾರುಗಳು ಈ ರೀತಿಯಾಗಿ ಅಪಘಾತಕ್ಕೀಡಾಗಿದೆ. ಅದೃಷ್ಟವಶಾತ್ ಈ ಒಂದು ಅಪಘಾತದಲ್ಲಿ ಸಣ್ಣ ಪುಟ್ಟ ಗಾಯಗಳಿಂದ ಎಲ್ಲರೂ ಕೂಡ ಪಾರಾಗಿದ್ದಾರೆ. ಸರಣಿ ಅವಘಡ ನಡೆದಿದೆ. ನಿನ್ನೆ ರಾತ್ರಿ ಒಂದೇ ಸ್ಥಳದಲ್ಲಿ ನಾಲ್ಕು ಕಾರುಗಳು ಅಪಘಾತಕ್ಕೆ ಈಡಾಗಿದೆ. ಕೊರಗಜ್ಜ ದೇವಾಲಯದ ಬಳಿಯೇ ನಡೆದಿರುವಂತಹ ಅಪಘಾತ ಇದು. ಕೇರಳ ಮೂಲದ ಕಾರುಗಳ ಸರಣಿ accident ಆಗಿದೆ. ವೇಗವಾಗಿದ್ದಿದ್ರಿಂದ ತಿರುವಿನಲ್ಲಿ ನಿಯಂತ್ರಣ ಸಿಗದೆ ಅಪಘಾತಕ್ಕೀಡಾಗಿದೆ. ಅಪಘಾತವಾದಂತಹ ಕಾರಿನ ಹಿಂದೆಯೇ ಬಂದಂತಹ ಎರಡು ಕಾರುಗಳು ಕೂಡ ಅಪಘಾತವನ್ನ ಅಪಘಾತಕ್ಕೆ ಈಡಾಗಿದೆ. ಒಂದಾದ ನಂತರ ಒಂದು ಕಾರುಗಳು ಅಪಘಾತಕ್ಕೀಡಾಗುವಂತಹ ದೃಶ್ಯವನ್ನು ನೀವು ಗಮನಿಸಬಹುದು. ಇನ್ನು ಕಾರ್ನಲ್ಲಿದ್ದಂತಹ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅದೃಷ್ಟವಶಾತ್ ಪ್ರಯಾಣಿಕರು ಅಪಾಯದಿಂದ ಪಾರಾಗಿದ್ದಾರೆ. ಅತ್ಯಂತ ವೇಗವಾಗಿ ಬಂದು ನಡೆದಿರುವಂತಹ ಅಪಘಾತ, ಒಂದಾದ ಮೇಲೊಂದು ಕಾರುಗಳು ಅಪಘಾತಕ್ಕೀಡಾಗುವಂತಹ ದೃಶ್ಯವನ್ನ ನೀವು ಗಮನಿಸಬಹುದು.
ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಮೊದಲಿಗೆ ಒಂದು ಕಾರು ನಿಯಂತ್ರಣ ತಪ್ಪಿ ಅಲ್ಲಿ ರಸ್ತೆಯಿಂದ ಕಂದಕಕ್ಕೆ ಬಿದ್ದಿದೆ. ಅದಾದ ನಂತರ ಅದರ ಬೆನ್ನ ಹಿಂದೆಗೆ ಬೆನ್ನ ಬೆನ್ನ ಹಿಂದೆ ಇರುವಂತಹ ಕಾರುಗಳು ಒಂದಾದ ಮೇಲೊಂದು ಅಪಘಾತಕ್ಕೀಡಾಗಿರುವಂತಹ ಘಟನೆ. ಸಿಸಿಟಿವಿ ದೃಶ್ಯದಲ್ಲಿ ಇದೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ, ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಒಂದಾದ ಮೇಲೊಂದು ನಾಲ್ಕು ಕಾರುಗಳು ಈ ರೀತಿಯಾಗಿ ಅಪಘಾತಕ್ಕೀಡಾಗಿದೆ. ಅದೃಷ್ಟವಶಾತ್ ಈ ಒಂದು ಅಪಘಾತದಲ್ಲಿ ಸಣ್ಣ ಪುಟ್ಟ ಗಾಯಗಳಿಂದ ಎಲ್ಲರೂ ಕೂಡ ಪಾರಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.